ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ದೇವರಾಜ ಅರಸು ಅವರ ದಾಖಲೆ ಮುರಿತಿದ್ದ ಹಾಗೆ ಶುರು ಆಯಿತು ನೋಡಿ ರಗಳೆ. ಏನು ರಗಳೆ ಇದು? ಸಣ್ಣ ಪುಟ್ಟ ರಗಳೆ ಅಲ್ಲ. ಈ ಬಾರಿ ಮಾತ್ರ ನಾನು ಹೇಳ್ತೀನಿ ಕೇಳಿ, ಇದು ನೆಕ್ಸ್ಟ್ ಲೆವೆಲಿಗೆ ಹೋಗ್ಬಿಟ್ಟಿದೆ. ಯಾವ ಲೆವೆಲಿಗೆ ಶುರು ಮಾಡಿದ್ದಾರೆ ಅಂದರೆ ಬೇರೆ ಇನ್ಯಾರು ನಿಮಗೆ ಗೊತ್ತಲ್ಲ ಚೆನ್ನಾಗಿ, DK Shivakumar and team. ಆದರೆ ಇಲ್ಲಿಯವರೆಗೂ ಮಾಡಿದಂಥ ರಗಳೆಯೇ ಬೇರೆ, ಅದರ ತೂಕವೇ ಒಂದು. ಆದರೆ ಈಗ ಶುರು ಮಾಡಿರೋ ರಗಳೆದ್ದೇ ಇನ್ನೊಂದು ತೂಕ. ಎರಡರಲ್ಲೊಂದು ತೀರ್ಮಾನ ಆಗಬೇಕು ಅಂತ. ಆದರೆ ಎರಡರಲ್ಲೊಂದು ತೀರ್ಮಾನ ಆಗಬೇಕು ಅಂತೇಳಿ ಹಿಡಿದಿರೋ ಹಾದಿ ಇದೆಯಲ್ಲ, ಅದು ಮಾತ್ರ ಬಹುಶಃ ಯಾರೂ ಊಹಿಸಿರಲಿಲ್ಲ, ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಅಂತಹ ಹೆಜ್ಜೆಯನ್ನು ಇಟ್ಟುಬಿಟ್ಟಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡಿಗೆ ಭಾಳ ದೊಡ್ಡ ತಲೆನೋವಾಗಿದೆ ನೋಡಿ. ಇವತ್ತು siddaramaiahನವರು ಮುಖ್ಯಮಂತ್ರಿಯಾಗಿ ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿದ್ರು. ದೇವರಾಜ ಅರಸು ಅವರು ಕರ್ನಾಟಕದಲ್ಲಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಯಾಗಿ ಮಾಡಿದಂಥ ದಾಖಲೆಯನ್ನು siddaramaiahನವರು ಮುರಿದಿದ್ದಾರೆ. ಇವತ್ತು ಅದನ್ನು ಸರಿಗಟ್ಟುವ ಮೂಲಕ ಅವರು ದೇವರಾಜ ಅರಸು ಅವ್ರಿಗಿಂತ ಒಂದು ಹೆಜ್ಜೆಯನ್ನು ಮುಂದೆ ಹೋಗ್ತಾರೆ. ಈ ದಿನಕ್ಕೋಸ್ಕರನೇ ಕಾಂಗ್ರೆಸ್ ಹೈಕಮಾಂಡ್ ಕೂಡ ವೇಟ್ ಮಾಡ್ತಾ ಇತ್ತು, ಮೊದಲು ಇದಾಗೋಗ್ಬಿಡ್ಲಿ, ಈ ದಿನ ಬಂದುಬಿಡ್ಲಿ ಅಂತೇಳಿ. ಅದಕ್ಕೆ ರಾಹುಲ್ ಗಾಂಧಿ ಫಾರಿನ್ಗೆ ಹೋಗಿ ಕೂತ್ಕೊಂಡಿದ್ದು. ನಾಳೆ ಅವ್ರು ಬರ್ತಾ ಇದ್ದಾರೆ, ನಾಡಿದ್ದು ಇವರೆಲ್ಲ ಡೆಲ್ಲಿಗೆ ಹೋಗ್ತಾರೆ, 9ನೇ ತಾರೀಕು ಮೀಟಿಂಗ್ ಇದೆ. ಅದಕ್ಕೆ ನೋಡಿ, KC Venugopal ಕೂಡ ಬಂದು CM ಜೊತೆ ಮಾತಾಡಿದ್ರು. ಏನು ಮಾತಾಡಿದ್ರು? ಈ ರಗಳೆಯ ಹಿನ್ನೆಲೆಯಲ್ಲೇ ಅವ್ರು ಬಂದಿದ್ದು, ನಿಮಗೆ ಗೊತ್ತಿರಲಿ. ಏನು ರಗಳೆ, ಯಾವ ರೀತಿಯ ರಗಳೆ, ಯಾವ ಹಾದಿಯನ್ನು ಹಿಡಿದಿದ್ದಾರೆ, ಏನಾಗುತ್ತೆ, ಡೆಲ್ಲಿಯಲ್ಲಿ ಯಾವ ರೀತಿಯ ತೀರ್ಮಾನ ಆಗುತ್ತೆ, ಬಜೆಟ್ ಮಂಡನೆ ಮಾಡೋದು ಯಾರು? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿರೀಕ್ಷೆಯಂತೆಯೇ ಮುಖ್ಯಮಂತ್ರಿಯಾಗಿ siddaramaiahನವರು ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿದಿದ್ದಾರೆ. ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಸೇವೆ ಸಲ್ಲಿಸಿದಂತಹ ಕೀರ್ತಿ ಈಗ siddaramaiahನವರ ಕಿರೀಟಕ್ಕೆ ಸೇರಿದೆ. ಈ ದಾಖಲೆಯನ್ನು ಮಾಡುತ್ತಿರುವ ಹೊತ್ತಿನಲ್ಲೇ ಆ ಕಡೆ DK Shivakumar team ಏನು ಸುಮ್ಮನೆ ಕೂತ್ಕೊಂಡಿದ್ಯಾ? ನೋಡಿ, ಬಿಹೈಂಡ್ the screen ಭಾಳ ನಡೀತಾ ಇದೆ, ಎದುರುಗಡೆ ಕಾಣಿಸ್ತಾ ಇಲ್ಲ ಅಷ್ಟೇ. ಎದುರುಗಡೆ ನೋಡಿ ಏನು ಹೇಳಿದ್ರು DK Shivakumar ಅವರು. DK ಶಿವಕುಮಾರ್ಗೆ ನೆನ್ನೆ ಕೇಳಿದ್ರು, ನೋಡಿ siddaramaiahನವರ ರೀತಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿ ಆದಂಥ ದಾಖಲೆ ಮಾಡ್ತಿದ್ದಾರೆ ಅಂದರೆ ಭಾಳ ಒಳ್ಳೇದಾಯ್ತಲ್ಲ, ಅವರು ಹಿಂದೆಯೂ ಇತಿಹಾಸದ ಪುಟ ಸೇರಿದ್ರು, ಮುಂದೆಯೂ ಇತಿಹಾಸದ ಪುಟ ಸೇರ್ತಾರೆ ಅಂತ ಹೇಳಿದ್ರು ಅವರು. ಈಗ ಈ ದಾಖಲೆಯ ಮೂಲಕ ಇತಿಹಾಸದ ಪುಟ ಸೇರ್ತಿದ್ದಾರೆ ಅನ್ನಲಿಲ್ಲ ಅವರು, ಹಿಂದೆಯೂ ಇತಿಹಾಸದ ಪುಟ ಸೇರಿದ್ರು, ಮುಂದೆಯೂ ಸೇರ್ತಾರೆ ಅಂತ ಹೇಳಿದ್ರು. ಮತ್ತೆ ನೋಡಿ, KC Venugopal ಬಂದು siddaramaiahನವ್ರನ್ನ ಮೈಸೂರು ಏರ್ಪೋರ್ಟಲ್ಲಿ ಭೇಟಿಯಾಗಿ ಹೋದರು, ಮಾತುಕತೆ ನಡೆಸಿ ಹೋದರು. ಏನು ಮಾತಾಡಿದ್ರು? ಇದೇ ಹಿನ್ನೆಲೆಯಲ್ಲೇ ಅವ್ರು ಬಂದಿದ್ದು. ಯಾಕಂದರೆ ಯಾವ ಲೆವೆಲಿಗೆ ಪ್ರೆಷರ್ ಬಿಲ್ಡ್ ಆಗಿದೆ ಅಂದರೆ ಆ ಲೆವೆಲಿಗೆ ಪ್ರೆಷರ್ ಬಿಲ್ಡ್ ಆಗಿದೆ. ಮತ್ತು ಕೃಷ್ಣ ಬೈರೇಗೌಡರು ಫಾರ್ the first time ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಭಾಳ ಮುಖ್ಯ ಅದು. siddaramaiahನವರಿಗೆ ಪರ್ಯಾಯವಾದಂತಹ ನಾಯಕತ್ವ ಇಲ್ಲ, ಸಿಗೋದು ಕಷ್ಟ. ದೇವರಾಜ ಅರಸು, ವೀರೇಂದ್ರ ಪಾಟೀಲ್ ಅವರಂತಹ ನಾಯಕತ್ವ siddaramaiahನವ್ರದ್ದು ಅಂತ. ನೋಡಿ, ವೀರೇಂದ್ರ ಪಾಟೀಲ್ರನ್ನ ಇಳಿಸಿದ ನಂತರ ಏನಾಯಿತು? ಕಾಂಗ್ರೆಸ್ ಹೇಳ ಹೆಸರಿಲ್ಲದ ಹಾಗಾಗೋಯ್ತು. 30 ಸೀಟಿಗೆ ಬಂತು, 180 ಸೀಟ್ ಗೆದ್ದವರು. ದೇವರಾಜ ಅರಸು ಅವ್ರನ್ನ ಪಟ್ಟದಿಂದ ಕೆಳಗಿಳಿದ ನಂತರ ಏನಾಯಿತು? ಕರ್ನಾಟಕದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ಸೇತರ ಸರ್ಕಾರ ರಚನೆ ಆಯಿತು.
ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿ ಆದರು. ಸೊ ಅದನ್ನು ನೆನಪಿಸಿದ್ದಾರೆ, ರಾಮಕೃಷ್ಣ ಹೆಗ್ಡೆ ಅವರ ಕಾಲಾವಧಿ ಹೇಗಾಯಿತು, ಯಾಕೆ ಬಂದರು ಅವರು ಮುಖ್ಯಮಂತ್ರಿಯಾಗಿ, ಯಾಕೆ ಕಾಂಗ್ರೆಸ್ ಆಗ ಅಧಿಕಾರವನ್ನು ಕಳೆದುಕೊಳ್ತು, ವೀರೇಂದ್ರ ಪಾಟೀಲ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಇಳಿಸಿದ ಪರಿಣಾಮ ಏನಾಯಿತು, ಅದನ್ನೆಲ್ಲ ಈಗ ನೆನಪು ಮಾಡಿಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಕುರ್ಚಿ ಕೈ ಹಾಕಿದ್ರೆ ಅದು ಸುಡುಕೆಂಡ ಅಂತ ಹೇಳಿ. ಮತ್ತು ನೋಡಿ, CM ಕೂಡ ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿತಿರುವ ಹಿನ್ನೆಲೆಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅವ್ರು ಹೇಳಿದ್ದಾರೆ, ಇನ್ನೇನು ಬಜೆಟ್ ಮಂಡನೆಗೆ ಪೂರ್ವಭಾವಿ ಸಭೆಯನ್ನು ಆರಂಭ ಮಾಡ್ತೀನಿ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಅವ್ರು ಈಗಲೂ ಕೂಡ ಹೋಪ್ಫುಲ್. ಮತ್ತೊಂದು ಮಾತು ಹೇಳಿದ್ದಾರೆ ನೋಡಿ, ಏನು ಹೇಳಿದ್ದಾರೆ, ವೇಣುಗೋಪಾಲ್ ಅವರನ್ನ ಭೇಟಿಯಾದ ನಂತರ ಸಂಪುಟ ವಿಸ್ತರಣೆ ಮಾಡೋದ್ರ ಬಗ್ಗೆ ರಾಹುಲ್ ಗಾಂಧಿ ಅವ್ರ ಜೊತೆ ಮಾತಾಡ್ತೀನಿ ಅಂತ. ಇಲ್ಲಿವರೆಗೂ ಸಂಪುಟ ಪುನರ್ರಚನೆ ಅಂತಿದ್ರು, ಈಗ ಸಂಪುಟ ವಿಸ್ತರಣೆ ಅಂತ ಹೇಳಿದ್ದಾರೆ. ಅಂದರೆ ಅವ್ರ ಐಡಿಯಾ ಏನಿದೆ, ಸದ್ಯಕ್ಕೆ 2 ಸ್ಥಾನ ಏನು ಖಾಲಿ ಇದೆ ಅದನ್ನು ಭರ್ತಿ ಮಾಡ್ಕೊಳ್ಳೋದು, ಬಜೆಟ್ ಮಂಡನೆ ಮಾಡೋದು. ನೋಡಿ, ಒನ್ಸ್ ಅವ್ರು ಬಜೆಟ್ ಮಂಡನೆ ಮಾಡಿದ್ರು ಅಂದರೆ ಸದ್ಯಕ್ಕೆ ಅವ್ರು ಸೇಫ್ ಆದಾಗೆ. ಯಾಕಂದರೆ ಬಜೆಟ್ ಮಂಡನೆ ಆಯಿತು, ಅದರ ಬೆನ್ನಿಗೆ ZPTP elections ಇದೆ, ಅದರ ಬೆನ್ನಿಗೆ 5 ರಾಜ್ಯಗಳ ಚುನಾವಣೆ, ತಮಿಳುನಾಡು, ವೆಸ್ಟ್ ಬೆಂಗಾಲ್, ಕೇರಳ, ಅಸ್ಸಾಂ, ಪುದುಚೇರಿ, 5 ರಾಜ್ಯಗಳ ಚುನಾವಣೆ ಇದೆ. ಹೈಕಮಾಂಡ್ ಆ ಕಡೆ ಗಮನ ಕೊಡುತ್ತೆ. ಜೂನ್ವರೆಗೂ ಇವರು ಕುರ್ಚಿಯ ವಿಚಾರಕ್ಕೆ ಯಾರು ಬರಲ್ಲ. ಇದು ಸಿದ್ದರಾಮಯ್ಯನವರ ಲೆಕ್ಕಾಚಾರ. ಆದರೆ ಇದು ಚೆನ್ನಾಗಿ ಗೊತ್ತಿದೆ DK Shivakumar ಟೀಮ್ಗೆ. ಅದಕ್ಕೆ ಈಗ ರಗಳೆ ಶುರು ಮಾಡ್ಕೊಂಡಿರೋದವರು, ಸುಮ್ಮನೆ ಅಲ್ಲ. ಏನವ್ರ ರಗಳೆ ನೋಡಿ, ಈ ಬಾರಿ ಅವರು ಡೈರೆಕ್ಟ್ ಹಿಟ್ ಮಾಡಿದ್ದಾರೆ, ನೇರವಾಗಿ. ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ನೀವು ಏನು ಬೇಕಾದರೂ ಮಾಡಿ, ಹೈಕಮಾಂಡ್ ಯಾವ ತೀರ್ಮಾನವನ್ನಾದರೂ ತೆಗೆದುಕೊಳ್ಳಿ. ಅರೆ, ಯಾವ ತೀರ್ಮಾನವಾದರೂ ತಗೊಳ್ಳಿ ಅಂದರೆ ಹೆಂಗೆ? DK Shivakumar ಅವ್ರದ್ದಿರೋದೇನು, ತಾನು CM ಆಗಬೇಕು ಅಂತಲ್ವಾ? ನೀವೇನಾದರೂ ಮಾಡಿ ನಾನು CM ಮಾಡಿ ಅಂತ ಹೇಳಬೇಕಲ್ವಾ? ಹಾಗೆ ಹೇಳ್ತಾ ಇಲ್ಲ ಅವರು. ಅದಕ್ಕೆ ಹೇಳಿದ್ದು ನಾನು ಇದು ಹೊಸ ರಗಳೆ ಅಂತ. ಯಾಕಂದರೆ ಇಲ್ಲಿವರೆಗೂ ಅವ್ರು ಏನು ಹೇಳ್ತಿದ್ರು, ನನ್ನನ್ನು CM ಮಾಡಿ ಅಂತಿದ್ರು ಅವರು. ಒಂದೇ ಪಟ್ಟಿತ್ತು, ಆದರೆ ಈಗ ಪಟ್ಟು ಬದಲಾಗಿದೆ, ಪಟ್ಟದ ಪಟ್ಟಿನ ಹಾದಿಯೇ ಬದಲಾಗಿದೆ. ಈಗ ಅವ್ರು ಯಾವ ರೀತಿ ಕೇಳ್ತಾ ಇದ್ದಾರೆ ಅಂದರೆ, ನೀವು ಸಿದ್ದರಾಮಯ್ಯನವರಿಗೆ ಬಜೆಟ್ ಮಂಡನೆ ಮಾಡಲಿಕ್ಕೆ ಅವಕಾಶ ಕೊಡ್ತೀರಾ? ಕೊಡಿ, ಫೈನ್, ನಂದೇನೂ ಅಭ್ಯಂತರ ಇಲ್ಲ. ಆದರೆ ನೀವು ಏನಾದರೂ ಒಂದು ತೀರ್ಮಾನ ಅಂತ ಮಾಡಿ, ಅದು ಯಾವುದೋ ಒಂದು ಡೇಟ್ ಅಂತ ಫಿಕ್ಸ್ ಮಾಡಿ, ಯಾವುದಾದ್ರೂ ಡೇಟ್ ಆಗಲಿ ಅದು. ಬಜೆಟ್ ಆದಮೇಲೋ, ಬಜೆಟ್ಗಿಂತ ಮೊದಲು, ZPTP election ಆದಮೇಲೋ, ZPTP ಎಲೆಕ್ಷನ್ಗಿಂತ ಮೊದಲು, ಅಥವಾ 5 ರಾಜ್ಯಗಳ ಚುನಾವಣೆ ಆದಮೇಲೋ, ಅದಕ್ಕಿಂತ ಮೊದಲು, ಯಾವಾಗಾದರೂ ಆಗಲಿ ಅದು. ಇಂಥ ದಿನ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ, ಇಂಥ ದಿನ ನೀವು ಮುಖ್ಯಮಂತ್ರಿ ಆಗ್ತೀಯಾ, ಒಂದು ಡೇಟ್ ಫಿಕ್ಸ್ ಮಾಡಿ, ತೀರ್ಮಾನ ಅಂತ ಮಾಡಿ. ಇಲ್ಲ, ಸಿದ್ದರಾಮಯ್ಯನವರು 5 ವರ್ಷ ಅಂತೀರಾ, ಸರಿ, ಅದನ್ನಾದರೂ ತೀರ್ಮಾನ ಮಾಡಿ. ಒಂದು ತೀರ್ಮಾನ ಅಂತ ಹೈಕಮಾಂಡ್ ಸಮ್ಮುಖದಲ್ಲಿ ನಮ್ಮಿಬ್ಬರನ್ನು ಎದುರುಗಡೆ ಕೂರಿಸ್ಕೊಂಡು ಅವತ್ತು ಅಧಿಕಾರಕ್ಕೆ ಬಂದಾಗ ಏನು ಚರ್ಚೆ ಆಗಿತ್ತು, ಏನು ತೀರ್ಮಾನ ಆಗಿತ್ತು, ಈಗ ಮುಂದಿನ ಹಾದಿ ಏನು, ನನಗೊಂದು ಕ್ಲಾರಿಟಿ ಕೊಡಿ ಅಷ್ಟೇ, ನನ್ನ ದಾರಿ ನಾನು ನೋಡ್ಕೊಳಕ್ಕಾಗುತ್ತೆ ಅಂತ ಹೇಳ್ತಿದ್ದಾರೆ ಅವರು. ಅರೆ, ಇದಕ್ಕಿಂತ ಇನ್ನೇನು ಬೇಕು? ಇದಲ್ವಾ ದೊಡ್ಡ ರಗಳೆ? ಅದು ಕೂಡ 5 ರಾಜ್ಯಗಳ ಚುನಾವಣೆ ಎದುರುಗಡೆ ಇರುವಾಗ ಏನಾದರೂ ಒಂದು ತೀರ್ಮಾನ ಮಾಡಿ, ಇಲ್ಲಾಂದರೆ ನನ್ನ ದಾರಿ ನಾನು ನೋಡ್ಕೋತೀನಿ ಅಂತ DK Shivakumar ಹೇಳ್ಬಿಟ್ರೆ, ಒಂದು ವೇಳೆ ಏನೋ ಒಂದು ತೀರ್ಮಾನ ಮಾಡಿ ಅವರೇನೋ ಬಂಡಾಯ ಎದ್ದು ಹೋಗಿ ರೆಸಾರ್ಟಲ್ಲಿ ಕೂತ್ಕೊಂಡ್ರೆ ಒಂದಿಷ್ಟು MLAಗಳನ್ನ ಕಟ್ಕೊಂಡು ಏನು ಮಾಡಬೇಕು? ಇಲ್ಲೇನಾದ್ರು ಬಜೆಟ್ ಪಾಸ್ ಆಗದೆ ಹೋದರೆ ಏನು ಮಾಡಬೇಕು? ಇವೆಲ್ಲ ತಲೆನೋವು ಕಾಂಗ್ರೆಸ್ಗೆ ಬಹಳ ತೀವ್ರವಾಗಿ ಈಗ ಬಾಧಿಸ್ತಾ ಇದೆ. ಅದೇ ಕಾರಣಕ್ಕಾಗಿ ರಾಹುಲ್ ಗಾಂಧಿ ಅಳೆದು ತೂಗಿ ಲೆಕ್ಕಾಚಾರ ಮಾಡಿ ಹೇಗೋ ಈಗಲೂ ಕೂಡ ಅವರ ಐಡಿಯಾ ಇರೋದು ಸದ್ಯಕ್ಕೆ ಹೇಗೋ ತಳ್ಳಬೇಕು, ಮುಂದೆ ನೋಡ್ಕೊಳ್ಳೋಣ, ಮುಂದೆ ಏನೋ ಒಂದು ಹೊಸ ಫಾರ್ಮುಲಾ ಹುಡುಕೋದು, ಏನೋ ಒಂದು ದಾರಿ ಬರ್ಬೋದು, ಅಲ್ಲಿಯವರೆಗೂ ತಳ್ಳೋಣ ಅನ್ನೋ ಲೆಕ್ಕಾಚಾರಕ್ಕೆ ಈಗ ಅವ್ರು ಬಂದಿದ್ದಾರೆ. ಬಹುತೇಕ ರಾಹುಲ್ ಗಾಂಧಿ ನಾಳೆ ಬಂದ ನಂತರ 9ನೇ ತಾರೀಕು ಸಭೆಯನ್ನು ಕರೆದು ಅಲ್ಲಿ ಇಬ್ಬರನ್ನು ಕೂರಿಸ್ಕೊಂಡು ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಇಬ್ಬರೂ ಕೂಡ ಕನ್ವಿನ್ಸ್ ಆಗದೆ ಹೋದರೆ ಸರಿ, ಸದ್ಯಕ್ಕೆ ಸ್ಟೇಟಸ್ ಕೋ ಮೇಂಟೈನ್ ಮಾಡೋಣ ಅನ್ನುವ ಲೆಕ್ಕಾಚಾರಕ್ಕೆ ಬರ್ಬೋದು. ಹೆಚ್ಚೆಂದರೆ ಸಿದ್ದರಾಮಯ್ಯನವರಿಗೆ ಆ 2 ಸ್ಥಾನಗಳನ್ನ ಭರ್ತಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟರೆ ಅದೇ ಬಹಳ ದೊಡ್ಡದು. ಸಂಪುಟ ಪುನರ್ರಚನೆ ಅಂತೂ ಸದ್ಯಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥ ಸ್ಪಷ್ಟವಾದ ಮಾಹಿತಿ ಹೈಕಮಾಂಡ್ ಮೂಲಗಳಿಂದ ಬರ್ತಾ ಇದೆ. ಏನು ಬೇಕಾದರೂ ಆಗ್ಬೋದು. ಆದರೆ ಈಗ ಡಿಕೆ ಶಿವಕುಮಾರ್ ಎರಡರಲ್ಲೊಂದು ತೀರ್ಮಾನ ಆಗಬೇಕು. ಏನು, what next? ಸಿದ್ದರಾಮಯ್ಯನವರು ಈ ಅವಧಿ ಪೂರ್ತಿ ಮಾಡ್ತಾರೋ ಅಥವಾ ಸಿದ್ದರಾಮಯ್ಯನವರು ಈ ಅವಧಿಯನ್ನು ಪೂರ್ತಿ 5 ವರ್ಷ ಕಂಪ್ಲೀಟ್ ಮಾಡ್ತಾರೋ ಅಥವಾ ಯಾವಾಗ ಅವ್ರನ್ನ ನೀವು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸ್ತೀರಿ? ಅದು ಯಾವಾಗಾದರೂ ಆಗಲಿ, 3 ತಿಂಗಳು, 6 ತಿಂಗಳು, 1 ವರ್ಷನೋ ಯಾವುದಾದ್ರೂ ಒಂದು ಡೇಟ್ ಅಂತ ಹೇಳಿ, ಅದ್ರ ಮೇಲೆ ನಾನು ನನ್ನ ತೀರ್ಮಾನ ಮಾಡಲಿಕ್ಕಾಗುತ್ತೆ ಅಂತೇಳಿ ನಿಂತಿದ್ದಾರೆ ಅವರು. ಈಗ ಹೈಕಮಾಂಡ್ ಪೀಕಲಾಟಕ್ಕೆ ಸಿಗಾಕೊಂಡಿದೆ. ಏನು ತೀರ್ಮಾನ ಮಾಡಿದ್ರೂ ಕಷ್ಟನೇ. ಹೇಗಾದರೂ ಈಗ ಮುಂದೂಡಲಿಕ್ಕೆ, ಸ್ಟೇಟಸ್ ಕೋ ಮೇಂಟೈನ್ ಮಾಡಲಿಕ್ಕೆ ಡಿಕೆ ಶಿವಕುಮಾರ್ ಅವ್ರನ್ನ ಮನವೊಲಿಸುವಂಥ ಅನಿವಾರ್ಯತೆ ಈಗ ಹೈಕಮಾಂಡ್ ಎದುರಿಗೆ ಬಂದಿದೆ. ಆದರೆ ಅದನ್ನು ಒಪ್ಪಲಿಕ್ಕೆ ಡಿಕೆ ಶಿವಕುಮಾರ್ ಟೀಮ್ ರೆಡಿ ಇಲ್ಲ. ಹೀಗಾಗಿಯೇ ಈ ತಿಂಗಳಲ್ಲಿ ಏನೋ ಒಂದು ಆಗುತ್ತೆ, ಏನು ಬೇಕಾದರೂ ಆಗ್ಬೋದು ಅನ್ನುವಂಥ ಸಾಧ್ಯತೆಗಳು ಕಣ್ಮುಂದೆ ಗೋಚರಿಸ್ತಾ ಇರೋದು ಇದೇ ಕಾರಣಕ್ಕಾಗಿ. ಒಂದು ವೇಳೆ ಹೈಕಮಾಂಡ್ ಇಲ್ಲಿಯವರೆಗೂ ಆಟ ಆಡ್ದಾಗೆ ಹೇಗೋ ತಳ್ಕೊಂಡು ಹೋಗೋಣ ಅಂತಲೇ ನಿಂತರೆ ಡಿಕೆ ಶಿವಕುಮಾರ್ ಒಪ್ಪುವಂಥ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ಇಂತಹ ಹೊತ್ತಿನಲ್ಲಿ ಹೈಕಮಾಂಡ್ ಏನು ಮಾಡ್ಬೋದು? ಹೇಗೋ ಡಿಕೆ ಶಿವಕುಮಾರ್ ಅವ್ರಿಗೆ ಕನ್ವಿನ್ಸ್ ಮಾಡಿ ಸ್ಟೇಟಸ್ ಕೋ ಬಜೆಟ್ ಆಗುವವರೆಗೂ ಅಂತೇಳಿ ತಳ್ಬೋದು, ಅಥವಾ 5 ರಾಜ್ಯಗಳ ಚುನಾವಣೆ ಆಗುವವರೆಗೂ ಅಂತ ತಳ್ಬೋದು, ಅಥವಾ ಏನೋ ಒಂದು ಡೇಟ್ ಫಿಕ್ಸ್ ಮಾಡಿಬಿಡ್ಬೋದು ನೆಕ್ಸ್ಟ್ ಜೂನ್ಗೋ. ಬಹುತೇಕ ನೆಕ್ಸ್ಟ್ ಜೂನ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ನೋಡಿ, ಜೂನ್ಗೆ ರಾಜ್ಯಸಭಾ ಚುನಾವಣೆಗಳು ಕೂಡ ಇದೆ, ಅದು ಕೂಡ ಆಗಬೇಕು ಅನ್ನೋದಿದೆ. ನೋಡಿ, ಇವೆಲ್ಲ ಯಾರಿಗೂ ಗೊತ್ತಿರಲ್ಲ, ಯಾರು ತಲ್ಲಿ ಇಟ್ಕೊಂಡೇ ಇರಲ್ಲ. ಮತ್ತು MLC elections ಕೂಡ ಇದೆ. ಸೊ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಕೈ ಹಾಕೋಣ, ಅದಾದಮೇಲೆ ಸದ್ಯ ಯಾವ ಚುನಾವಣೆಯೂ ಇರೋದಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ಇದೆ ಅಂತ ಇದೆ. ಅಂದರೆ ಅವ್ರಿಗೆ ಹೇಗಾದರೂ ಜೂನ್ವರೆಗೂ ತಳ್ಳೋ ಐಡಿಯಾ ಹೈಕಮಾಂಡಿಗಿದೆ. ಆದರೆ ಅದರಲ್ಲಿ ಅವ್ರು ಸಕ್ಸೀಡ್ ಆಗ್ಬೋದಾ? ಜೂನ್ವರೆಗೂ ಹೈಕಮಾಂಡ್ ತಳ್ಳಲಿಕ್ಕೆ, ಅಂದರೆ ಹೇಗೋ ಸ್ಟೇಟಸ್ ಕೋ ಮೇಂಟೈನ್ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ರೆ ಡಿಕೆ ಶಿವಕುಮಾರ್ ಒಪ್ಬೋದಾ ಅಥವಾ ಡಿಕೆ ಶಿವಕುಮಾರ್ ಬಂಡಾಯ ಹೇಳ್ಬೋದಾ? ಏನಾಗ್ಬೋದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.